ಕನ್ನಡದ ಹೆಸರಾಂತ ಸಾಹಿತಿ, ತತ್ವಶಾಸ್ತ್ರಜ್ಞ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಇಂದು bengaluru ಇನಲ್ಲಿ ನಿಧನರಾಗಿದ್ದಾರೆ. ನಿಧನ ಕಾಲಕ್ಕೆ ಅವರಿಗೆ ತೊಂಬತ್ತ ನಾಲ್ಕು ವರ್ಷ ವಯಸ್ಸಾಗಿತ್ತು. ಪದ್ಮಭೂಷಣ, ಪದ್ಮಶ್ರೀ, ಸರಸ್ವತಿ ಸನ್ಮಾನ್, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಹಿತ ಅನೇಕ ಗೌರವಗಳನ್ನು ಪಡೆದಿದ್ದ ಡಾಕ್ಟರ್ ಭೈರಪ್ಪ ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿ ಬಲು ಕಷ್ಟದಿಂದ ವಿದ್ಯಾರ್ಜನೆ ಮಾಡಿ ಬದುಕಿನಲ್ಲಿ ಉನ್ನತ ಸ್ಥಾನಕ್ಕೆ ಏರಿದವರು. ಭೈರಪ್ಪ ಕನ್ನಡದ ಜನಪ್ರಿಯ ಕಾದಂಬರಿಕಾರರಾಗಿದ್ರು. ಗೃಹಭಂಗ, ದಾಟು, ಪರ್ವ, ವಂಶವೃಕ್ಷ ಸಹಿತ ಅನೇಕ ಮಹತ್ವದ ಕೃತಿಗಳನ್ನ ಅವರು ಬರೆದಿದ್ದಾರೆ. ಒಂದು ಇಡೀ ತಲೆಮಾರನ್ನ ಪ್ರಭಾವಿಸಿ ಲೇಖಕ ಅವರಾಗಿದ್ರು. ಜೆನ್ಜಿ ಕೂಡ ಅವರ ಕೃತಿಯಿಂದ ಪ್ರಭಾವಿತವಾಗಿತ್ತು. ತಮ್ಮ ವಿಶಿಷ್ಟ ಚಿಂತನೆ, ತಾತ್ವಿಕತೆ, ಮೌಲ್ಯ ಪ್ರಜ್ಞೆಗಳಿಂದ ಅವರು ಅಪಾರ ಅಭಿಮಾನಿ ವರ್ಗವನ್ನ ಪಡೆದಿದ್ರು. ಎಡಪಂಥೀಯವರು ಅವರನ್ನ ಬಲಪಂಥೀಯವರು ಎಂಬುದನ್ನ ಟೀಕಿಸುತ್ತಿದ್ದರಾದ್ರೂ ಖಾಸಗಿಯಾಗಿ ಅವರೊಬ್ಬ ಅದ್ಭುತ ಕಲಾ ಕಾದಂಬರಿಕಾರ ಎಂಬುದನ್ನ ಒಪ್ಪುತ್ತಿದ್ರು. ಅನೇಕ ಬಾರಿ ತಮಗನಿಸಿದ್ದನ್ನು ಮುಲಾಜಿಲ್ಲದೆ ಹೇಳುತ್ತಿದ್ದ ಭೈರಪ್ಪ ತಾವು ಪ್ರತಿಪಾದಿಸಿದ್ದ ಸಿದ್ಧಾಂತಗಳಿಗೆ ಸಾಕಷ್ಟು ಪುರಾವೆಗಳನ್ನ ಒದಗಿಸುತ್ತಿದ್ರು. ಕಾದಂಬರಿಗಳಲ್ಲೂ ಇತಿಹಾಸದ ಎಲೆಗಳನ್ನ ನೇಯ್ದು ಇದು ಸತ್ಯ ಎಂದು ಗಡಾಘೋಷವಾಗಿ ಸಾರುತ್ತಿದ್ರು. ಅವರ ಅನೇಕ ಕೃತಿಗಳು ಚಲನಚಿತ್ರಗಳಾಗಿವೆ, ಟಿವಿ ಧಾರಾವಾಹಿಗಳಾಗಿವೆ ಮತ್ತು ಇಂಗ್ಲಿಷ್ ಭಾಷೆಗೂ ಅನುವಾದವಾಗಿದೆ.